ಮೂಲಂಗಿ ಪಲ್ಯ ಯಾವ ಥರ ಮಾಡೋದು ಅಂತ ಹೇಳ್ತೀನಿ. ಮೂಲಂಗಿ ಈ ಥರ ಗ್ರೇಟ್ ಮಾಡಿ ಥರ ಒಂದು ತಪ್ಪಲಿಲಿ ಕೊಂಡು ಕೊಂಡು ಪಲ್ಯ ಒಂದು ಆಲೂಗಡ್ಡೆ ಕಟ್ ಮಾಡಿಟ್ಕೊಳ್ಳಿ ಮತ್ತು ಚಕ್ಕೆ ಲವಂಗ ಎಲ್ಲ ಪುಡಿ ಮಾಡ್ಕೊಳ್ಳಿ.
ಗ್ರೇಟ್ ಮಾಡಿ ಗ್ರೇಟ್ ಮಾಡಿ.
ಗ್ಯಾಸ್ ಮೇಲೆ ಬಾಣಲಿ ಇಟ್ಟು ಎಣ್ಣೆ ಇಟ್ಟು ಅದಕ್ಕೆ ಚಕ್ಕೆ ಲವಂಗ ಪುಡಿ ಮಾಡ್ತೀವಲ್ಲ ಅದೆಲ್ಲ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಸ್ಮೆಲ್ ಬರೋವರೆಗೂ ಫ್ರೈ ಮಾಡಿ. ಆಮೇಲೆ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿ ಸ್ವಲ್ಪ ಹಿಂಗೆ ಹಾಕಿ. ಆಮೇಲೆ ಇವಾಗ ಕಟ್ ಮಾಡಿಕೊಂಡಿರ್ತೀವಲ್ಲ ಮೂಲಂಗಿ ಮತ್ತು ಆಲೂಗಡ್ಡೆ, ಫಸ್ಟು ಆಲೂಗಡ್ಡೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಸ್ವಲ್ಪ ಮೆತ್ತಗಾಗಬೇಕು ಆಲೂಗಡ್ಡೆ, ಚೆನ್ನಾಗಿ ಫ್ರೈ ಮಾಡಿ. ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡಿ, ಸ್ವಲ್ಪ ಮೆತ್ತಗಾಗಬೇಕು, ಇಲ್ಲಾಂದರೆ ಆಲೂಗಡ್ಡೆ ಬೇಯ. ಇವಾಗ ಸ್ವಲ್ಪ ಮೂಲಂಗಿ ತುರಿದಿಟ್ಕೊಂಡಿರ್ತೀವಲ್ಲ ಅದು ಹಾಕಿ ಅದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಹಳದಿ ಪೌಡ್ರ್ ಹಾಕಿ, ಒಂದು ಚಿಲ್ಲಿ ಪೌಡ್ರ್ ಚಿಲ್ಲಿ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಅದು ಮೆತ್ತಗಾಗೋ ಸ್ವಲ್ಪ ಬೇಯಿಸಿದ ಮೇಲೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಜೀರಾ ಪೌಡ್ರು ಹಾಕಿ ಅದು ಬೆಂದಿದೆಯಾ ಇಲ್ವಾ ಅಂತ ನೋಡಿ. ಮುಚ್ಚಳ ತೆಗೆದು ಸ್ವಲ್ಪ ತುಪ್ಪ ಎಲ್ಲ ಹಾಕಿ ಮಿಕ್ಸ್ ಮಾಡಿ. ಸ್ವಲ್ಪ ಕಡಲೆ ಹಸಿಟ್ಟು ಕಲಿಸ್ಕೊಂಡು ನೋಡಿ, ಈ ಥರ ರೆಡಿ ಆಗುತ್ತೆ. ಮೂಲಂಗಿನ ಸಾಂಬಾರಿಗೆಲ್ಲ ಪಲ್ಯನೂ ಥರ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಪಲ್ಯ ಥರ ಮಾಡ್ಕೊಂಡು ತಿನ್ನಿ.